Friends, welcome to my YouTube channel. ಇವತ್ತು ನಾನು ಮೆಕ್ಕೆಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿ rotti ಮಾಡೋದು ತೋರಿಸ್ತೀನಿ. ಇಲ್ಲಿ ನೋಡಿ, ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ತೀನಿ. ಈಗ ಸ್ವಲ್ಪ ಜೀರಿಗೆ ಹಾಕಬೇಕು. ನೋಡಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು, ಹಾಕ್ತೀನಿ. ನೋಡಿ, ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. rotti ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇದರಿಂದ ಒಂದು ಕಪ್ಪು ಮೆಕ್ಕೆಜೋಳದ ಹಿಟ್ಟು, ಆಮೇಲೆ ಇದರಿಂದ ಕಾಲು ಕಪ್ಪು ಕಡಲೆ ಹಿಟ್ಟು ಹಾಕಿದ್ದೀನಿ. ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಾದಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಕಲಿಸ್ಕೊತೀನಿ. ನೋಡಿ, ಈಗ ನಾದಿಟ್ಟಿದ್ದೀನಿ, ಹೀಗೆ ಆಗಿದೆ. ಒಂದು ಫೈವ್ ಮಿನಿಟ್ಸು ಮುಚ್ಚಿಡಬೇಕು. ಮುಚ್ಚಿಟ್ಟಿದ್ದೀನಿ ಫೈವ್. ನೋಡಿ, ಗ್ಯಾಸ್ ಹಚ್ಚಿದ್ದೀನಿ. ಈಗ ಒಂದು ಪೇಪರ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರು. ಇದರ ಮೇಲೆ ಈ ರೊಟ್ಟಿಗಳನ್ನು ಮಾಡಬೇಕು. ಇದು ಒಂದು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಟ್ಕೋಬೇಕು. ಈಗ ಮಾಡಿಟ್ಕೊಂಡಿದ್ದೀನಿ. ಈಗ ಇದರ ಮೇಲೆ ಆಯಿಲ್ ಹಾಕಿ ರೊಟ್ಟಿನ ತಟ್ಟಬೇಕು. ನೋಡಿ, ಈಗ rotti ತಟ್ಟೋದನ್ನು ತೋರಿಸ್ತೀನಿ. ಇಷ್ಟಿಷ್ಟೇ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿರ್ತೀನಲ್ಲ, ಇದನ್ನು ಹೀಗೆ ತಟ್ಟಬೇಕು ಕವರ್ ಮೇಲೆ. ಸ್ವಲ್ಪ ಮೇಲೇನೂ ಆಯಿಲ್ ಹಾಕ್ಕೋಬೇಕು. ನೋಡಿ, ಈಗ ಆಗಿದೆ. ಈಗ ರೊಟ್ಟಿಯನ್ನು ಈ ಕೈಯಲ್ಲಿ ತಗೊಂಡು ಹಾಕಬೇಕು. ನೋಡಿ, ಹಾಕಿದ್ದೀನಿ. ಈಗ ಇನ್ನೊಂದು ಮಾಡ್ಕೊತೀನಿ rotti. ಈಗ rotti ಸುಡ್ತಾ ಇದೆ. ಮೇಲೆ ಸ್ವಲ್ಪ ಆಯಿಲ್ ಹಚ್ಕೋಬೇಕು. ಈಗ ಇನ್ನೊಂದು ಮಾಡ್ತಾ ಇದ್ದೀನಿ ನಾನು.
ಚೆನ್ನಾಗಿ ಸುಡಬೇಕು. ನೋಡಿ, ಈಗ ತಿರುಗಿ ಹಾಕ್ತೀನಿ. rotti ನ ತಿರುಗಿ ಹಾಕಿದೆ, ತಿರುಗಿಸಿ ಹಾಕಿದ್ದೀನಿ. ಈಗ ಸ್ವಲ್ಪ ಮೇಲೆ ಆಯಿಲ್ ಹಚ್ಕೋಬೇಕು ಸ್ವಲ್ಪ. ಇದಕ್ಕೆ ಕೆಂಪು ಚಟ್ನಿನಾದರೂ ಹಾಕ್ಕೊಂಡು ತಿನ್ಬೋದು. ನೋಡಿ, rotti ಗೆ ಕೆಂಪು ಚಟ್ನಿ ಆದರೂ ಹಾಕ್ಕೋಬೋದು, ಅಥವಾ ಬೆಣ್ಣೆನಾದರೂ ಹಾಕ್ಕೊಂಡು ತಿನ್ಬೋದು, ತುಪ್ಪನಾದರೂ ಹಾಕ್ಕೊಂಡು ತಿನ್ಬೋದು, ಏನಾದರೂ ಎನಿ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಕೊಬ್ಬರಿ ಚಟ್ನಿನಾದರೂ ಮಾಡಿಕೊಂಡು ತಿನ್ಬೋದು ಇದ್ರ ಜೊತೆಗೆ. ನಾನು ಇಲ್ಲೇ ಇದ್ರ ಜೊತೆಗೆ ಬಟರ್ ಹಚ್ಕೊಂಡು ತಿಂತಾಯಿದ್ದೀನಿ. ನೋಡಿ, ಈಗ ತೆಗಿತಿದ್ದೀನಿ. ನೋಡಿ, ಇನ್ನೊಂದು ಹಾಕ್ತೀನಿ ಈಗ. ಈಗ ಇನ್ನೊಂದು rotti ನ ಹಾಕಿದ್ದೀನಿ, ಸುಡ್ತಾ ಇದೆ. ನೋಡಿ, rotti ಸುಡ್ತಾ ಇದೆ. ಮೆಕ್ಕೆಜೋಳ ಒಂದು ಕಪ್ಪು, ಕಾಲು ಕಪ್ಪು ಕಡಲೆ ಹಿಟ್ಟು ಹಾಕಿದ್ದೀನಿ. ಬೇಕಂದರೆ ನೀವು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಮಿಕ್ಸ್ ಮಾಡಿಲ್ಲ. ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎನಿ ಏನಾದ್ರು. ನೋಡಿ, ಈಗ ಇದು ಸುಟ್ಟಿದೆ, ತೆಗಿತೀನಿ. ಈಗ ನೋಡಿ, ಇನ್ನೊಂದು ಹಾಕಿದ್ದೀನಿ. ಮೇಲೆ ಆಯಿಲ್ ಹಚ್ತೀನಿ, ಸ್ವಲ್ಪ ಸುಡಬೇಕು. ಈಗ ನೋಡಿ, rotti ತಟ್ತಾ ಇದ್ದೀನಿ. ಇದು ಸುಡ್ತಾ ಇದೆ. ಈಗ ತಿರುಗಿಸಾಕ್ತೀನಿ. ಕೆಲವ್ರಿಗೆಲ್ಲ ಹೊಸಬರಿಗೆ ಮಾಡೋಕ್ಕೆ ಬರಲ್ಲಲ್ಲ, ಅವ್ರು ಬೇಕಂದರೆ ಇದಕ್ಕೆ ಜಿಗಿ ಜಾಸ್ತಿ ಇರಲ್ಲ, ಅದಕ್ಕೆ ಗೋಧಿ ಹಿಟ್ಟು ಹಾಕ್ಕೋಬೇಕು. ಬೇಕಂದರೆ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಜಿಗಿ ಬರುತ್ತೆ. ಎಷ್ಟು ಬೇಕಷ್ಟು ಅಗಲ ತಟ್ಬೋದು.
ನೋಡಿ, ಎರಡಾಗಿದೆ ಈಗಾಗಲೇ. ಈಗ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ ನೋಡಿ. ಈಗ ನೋಡಿ, ಇನ್ನೊಂದು rotti ಹಾಕಿದ್ದೀನಿ, ಸುಡ್ತಾ ಇದೆ ನೋಡಿ, ಹೀಗಾಗಿದೆ. ಈಗ ತಟ್ಟಲ್ಲಿ ತೆಕ್ಕೊತೀನಿ. ನೋಡಿ, ಇನ್ನೂ ಒಂದು ಲಾಸ್ಟು ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ಈಗ ಬೆಣ್ಣೆ ಹಚ್ಕೊಂಡು ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ತೀನಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಾಗಿದೆ. ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಇಷ್ಟು ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು.